ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ಸ್ವಲ್ಪ ಅಧ್ಯಕ್ಷರ ಇತಿಹಾಸವನ್ನು ಹೇಳುತ್ತೇನೆ ರಾಜಕೀಯ ಇತಿಹಾಸ ನಮ್ಮ ಜಿಲ್ಲೆದು ನಮ್ಮ ಜಿಲ್ಲೆಯಲ್ಲಿ ರಾಜ್ಯಕ್ಕೆ ಮತ್ತು ದೇಶಕ್ಕೆ ರಾಜಕಾರಣದಲ್ಲಿ ಸೇವೆ ಮಾಡಿರ್ತಕ್ಕಂಥ ಜಾರ್ಜ್ ಫೆರ್ನಾಂಡಿಸ್ರು ಇರ್ಬೋದು ಆಸ್ಕರ್ ಫೆರ್ನಾಂಡಿಸ್ ಅವರು ಇರ್ಬೋದು ಜನಾರ್ದನ್ ಪೂಜಾರಿ ಅವರು ಧನಂಜಯ ಕುಮಾರ್ ಅವರಿರ್ಬೋದು ಶೋಭಾ ಕರಂದಾಜೆ ಅವರು ಈ ರೀತಿ ಕೇಂದ್ರ ಸಚಿವರಾಗಿ ಸೇವೆ ಮಾಡಿರ್ತಕ್ಕಂಥವರು ನಮ್ಮ ಕರಾವಳಿ ಭಾಗದವರು ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು ಡಿ ವಿ ಸದಾನಂದ ಗೌಡರು ನಮ್ಮ ಜಿಲ್ಲೆಯಿಂದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿರ್ತಕ್ಕಂಥವ್ರು ಸನ್ಮಾಧ್ಯಕ್ಷ ಒಂದೇ ಐತಿ ಅದೇ ರೀತಿ ಹಿರಿಯ ಹಿರಿಯ ರಾಜಕಾರಣಿಗಳ ಅಧ್ಯಕ್ಷರೇ ಎ ಜಿ ಕೊಡ್ಗಿ ಅವರಂತ ಹಿರಿಯ ರಾಜಕಾರಣಿಗಳು ಡಾಕ್ಟರ್ ವಿ ಎಸ್ ಅಂತವರು ಯು ಟಿ ಫರೀದ್ರಂತವರು ವಸಂತ್ ಬಂಗೇರ್ ಅಂತವರು ಅಮರ್ನಾಥ್ ಶೆಟ್ಟಿ ಅಂತವರು ಅನೇಕ ಜನ ಹಿರಿಯರು ರಾಜಕಾರಣವನ್ನು ಕರ್ನಾಟಕ ರಾಜ್ಯಕ್ಕೆ ರಾಜಕಾರಣದ ಸೇವೆ ಮಾಡಿರ್ತಕ್ಕಂಥ ಜಿಲ್ಲೆಯಿಂದ ಬಂದ ರಾಜಕಾರಣದ ವ್ಯವಸ್ಥೆ ಪ್ರಾಯಶ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಕ್ಯಾಂಪ್ ಕ್ಯಾಂಪ್ಕೋದಂತಹ ಸಂಸ್ಥೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವ ರೀತಿಯಲ್ಲಿ ವಾರಣಾಸಿ ಸುಬ್ರಾಯ ಭಟ್ರ್ ಅಂತ ಹಿರಿಯರು ಸ್ಥಾಪನೆ ಮಾಡಿರ್ತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆ ನೀವು ಜಿಲ್ಲೆ ಮಾಡ್ತೀರಾ ಬರ್ತೇನೆ ಅಲ್ಲಿಗೆ ಒಂದು ಅವಕಾಶ ಕೊಡಿ ಕರೆಕ್ಟ್ ಈಗ ವರ್ಣನೆ ಮಾಡಲಿಕ್ಕೆ ಬೇರೆ ಟೈಮ್ ತಗೊಳ್ಬೇಕು ಸಮಸ್ಯೆ ಬರೀ ಚರ್ಚೆ ಮಾಡಲಿ ಅದು ಹೇಳಿ ಈಗ ಇವತ್ತು ನನಗೆ ಬಹಳ ಖುಷಿ ಇದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ ನೀವು ಪ್ರವಾಸೋದ್ಯಮದ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಕರಾವಳಿ ಪಾವ ಪ್ರವಾಸೋದ್ಯಮ ಬಗ್ಗೆ ಬಹಳ ಉತ್ಸುಕತೆಯಿಂದ ಇವತ್ತು ನಾನು ಮಾಡ್ತೇನೆ ಅದನ್ನು ಸಾಧಿಸಬೇಕೆನ್ನುವಂತ ಛಲವನ್ನು ಹಿಡ್ಕೊಂಡು ನಮ್ಮ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಟುಕೊಂಡಿದ್ರಿ ರಾಜ ನನ್ನ ಹತ್ರ ಇಲ್ಲಿ ಒಂದು ಮೂರು ಬಜೆಟ್ ಪುಸ್ತಕ ಇದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ ಇಲ್ಲಿ ಪ್ರತಿ ವರ್ಷ ಪ್ರವಾಸೋದ್ಯಮ ಅಂತ ಬಂದಾಗ ಬೀಚ್ ಟೂರಿಸಂ ಬಗ್ಗೆ ಪ್ರಸ್ತಾಪ ಆಗಿದೆ ಕ್ರೂಸ್ ಬಗ್ಗೆ ಪ್ರಸ್ತಾಪ ಆಗಿದೆ ಈ ಎಲ್ಲಾ ವ್ಯವಸ್ಥೆಯಲ್ಲಿ ಸರ್ಫಿಂಗ್ ಬಗ್ಗೆ ಪ್ರಸ್ತಾಪ ಆಗಿದೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಟೂರಿಸಂ ಬಗ್ಗೆ ಪ್ರಸ್ತಾಪಗಳು ಆಗ್ತಾ ಇದೆ ಪ್ರಾಶಃ ನಮ್ಮ ಜಿಲ್ಲೆಯಲ್ಲಿ ಗೋವಾ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದೆಯೋ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪ್ರವಾಸಿಗರನ್ನು ಆಕರ್ಷಣೆ ಮಾಡತಕ್ಕಂಥ ದೇಶದ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಕ್ಕಂಥ ಪ್ರವಾಸೋದ್ಯಮವನ್ನು ಆಕರ್ಷಣೆ ಮಾಡತಕ್ಕಂಥ ಪೊಟೆನ್ಷಿಯಲ್ ಇರತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆ ಅದು ದಕ್ಷಿಣ ಕನ್ನಡ ಇರ್ಬೋದು ಉಡುಪಿ ಇರಬಹುದು ಕಾರವಾರ ಇರ್ಬೋದು ದಯವಿಟ್ಟು ಈ ನೀವು ಕ್ರೂಸು ಈ ರೀತಿಯ ಪ್ರವಾಸೋದ್ಯಮದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ದೀರಿ ಪ್ರಾಯಶಃ ನಾನು ಇದನ್ನು ಒಂದಷ್ಟು ವಿಮರ್ಶೆ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ರೂಸ್ ನಮ್ಮ ಕರಾವಳಿ ಭಾಗದಲ್ಲಿ ಬಂದು ನಿಂತರೆ ಪ್ರಾಯಶಃ ಡೈರೆಕ್ಟ್ ಆಗಿ ನಾಲ್ಕು ಸಾವಿರ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ವ್ಯವಸ್ಥೆಗಳಾಗ್ತದೆ ನಾಲ್ಕು ಸಾವಿರ ಉದ್ಯೋಗ ನೇರವಾಗಿ ಸೃಷ್ಟಿ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಇಂಡೈರೆಕ್ಟ್ ಆಗಿರ್ತಕ್ಕಂಥ ಉದ್ಯೋಗಗಳು ನಮ್ಮ ಜಿಲ್ಲೆಯಲ್ಲಿ ಸೃಷ್ಟಿ ಆಗ್ತದೆ ಪ್ರಯಶಃ ನಾನೊಂದ್ ಎರಡು ಈ ರೀತಿಯ ಪ್ರವಾಸೋದ್ಯಮದ ಬಗ್ಗೆ ಆಸಕ್ತಿ ಇರತಕ್ಕಂಥ ಉದ್ಯಮಿಗಳ ಹತ್ರ ಮಾತಾಡುವಾಗ ಹೇಳಿದ್ರು ಒಂದು ಕ್ರೂಸ್ ಅಥವಾ ಎರಡು ಕ್ರೂಸ್ ಬಂದು ಒಂದು ಜಿಲ್ಲೆಯಲ್ಲಿ ಅಥವಾ ಒಂದು ನಗರದಲ್ಲಿ ನಿಂತರೆ ಮಿನಿಮಮ್ ವಾರದಲ್ಲಿ ನೂರಿಂದ ನೂರೈವತ್ತು ಕೋಟಿ ರೂಪಾಯಿ ಆರ್ಥಿಕ ವ್ಯವಹಾರವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳು ಆ ಜಿಲ್ಲೆಯಲ್ಲಿ ನಿರ್ಮಾಣ ಆಗ್ತದೆ ಅನ್ನುವಂತ ಮಾತನ್ನು ನಾನು ಕೇಳ್ಕೊಂಡೆ ಪ್ರಾಶಃ ನನ್ನ ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ಐ ಟಿ ಸಾಫ್ಟ್ವೇರ್ ಓದಿಸ್ತಕ್ಕಂತ ಅದೊಂದು ಬಡತನದಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕನ ಮಗನಿಗೂ ಅವ್ರಿಗೆ ಏನಿರ್ತದೆ ಅಂತ ಹೇಳಿದ್ರೆ ನನ್ನಾಗೆ ನನ್ನ ಮಗ ಆಗಬಾರ್ದು ಅವನು ವಿದ್ಯಾವಂತನಾಗಬೇಕೆನ್ನುವಂತ ದೃಷ್ಟಿಯಿಂದ ಕಷ್ಟಪಟ್ಟು ಅವನಿಗೆ ಇಂಜಿನಿಯರಿಂಗ್ ಕಲಿಸ್ತಕ್ಕಂಥ ಹೈರ್ ಎಜುಕೇಶನ್ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಆ ಕಾರಣಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ಅವ್ರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ ಬೆಂಗಳೂರಿಗೆ ಬಂದ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ತಂದೆ ತಾಯಿ ಇಬ್ಬರು ಜೀವನ ಮಾಡಿ ಬಂದ್ರೆ ಆಗ್ತದ ಗೆ ಬನ್ನಿ ಸಮಸ್ಯೆ ಐಟಿ ಸೆಕ್ಟರ್ ಇನ್ವಾಲ್ವ್ ಆಗಬೇಕು ಹೇಳ್ಬೇಕಲ್ಲ ನೀವು ನಮ್ಮ ಜಿಲ್ಲೆಯ ಈಗ ಅಲ್ಲ ಉಪ ಮುಖ್ಯಮಂತ್ರಿಗಳು ಇಷ್ಟು ಚೆನ್ನಾಗಿ ಚೆನ್ನಾಗಿಲ್ಲ ನೋಡಿ ಈ ಜಿಲ್ಲೆಯ ಎಂಟೈಲ್ ಕರಾವಳಿ ಪ್ರದೇಶದ ಎಲ್ಲ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ವ್ಯವಸ್ಥೆಗಳು ಆಗಬೇಕು ಉದಾಹರಣೆಗೆ ನಮ್ಮಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ವಿಫಲವಾಗಿರ್ತಕ್ಕಂಥ ಅವಕಾಶಗಳಿದೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎಂಆರ್ ಪಿ ಎಲ್ ಇರ್ಬೋದು ಓ ಎನ್ ಜಿ ಸಿ ಇರಬಹುದು ಈ ರೀತಿ ಅನೇಕ ಸಂಸ್ಥೆಗಳು ಇರುವುದರಿಂದ ಒಂದಷ್ಟು ಪರೋಕ್ಷವಾಗಿರ್ತಕ್ಕಂಥ ಉದ್ಯೋಗಗಳು ಸೃಷ್ಟಿಯಾಗಿದೆ ಹೊರತು ನೇರವಾಗಿ ನಮಗೆ ಉದ್ಯೋಗಗಳು ಅಲ್ಲಿ ಪಡೆಯಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಇರುವ ಕಾರಣಕ್ಕೋಸ್ಕರ ಭಾಷೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೇಳಿ ಹೋಗುದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಟ್ಟತಕ್ಕಂಥ ನಿಟ್ಟಿನಲ್ಲಿ ರೆವೆನ್ಯೂ ಇಲಾಖೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅರವತ್ತು ವಿ ವೇಕೆನ್ಸಿ ಇದೆ ದಯವಿಟ್ಟು ಅದನ್ನು ಸರ್ಕಾರ ಆದಷ್ಟು ಬೇಗ ವಿ ಎ ನೇಮಕಾತಿ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಪಶ್ಚಿಮವಾಹಿನಿ ಯೋಜನೆಗೆ ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ಪಶ್ಚಿಮವಾಹಿನಿ ಯೋಜನೆ ಹೆಡ್ಅಪ್ ಎಕೊಂಡನ್ನು ಮಾಡಿದ್ರು ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ ಎತ್ತಿನ ಒಳೆ ಪ್ರಾಜೆಕ್ಟ್ ಗೆ ಪ್ಯಾರಲಲ್ ಆಗಿ ಪರ್ಯಾಯವಾಗಿ ಅಂತ ಮಾಡಿದ್ರು ಪ್ರಾವಶಃ ಈ ವರ್ಷಗಳಲ್ಲಿ ನಮಗೆ ಅನುದಾನಗಳು ಸಿಗ್ತಾ ಇಲ್ಲ ನಮಗೆ ಪಶ್ಚಿಮ ಯೋಜನೆ ಯಾಕೆ ಬಹಳ ಪ್ರಾಮುಖ್ಯ ಅಂತ ಹೇಳಿದ್ರೆ ಸನ್ಮಾನ್ಯ ಅಧ್ಯಕ್ಷರೇ ವೆಂಟೆಡ್ ಡ್ಯಾಮ್ ಗಳು ಇದ್ದ ಕಾರಣಕ್ಕೋಸ್ಕರ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗ್ತದೆ ಗ್ರೌಂಡ್ ವಾಟರ್ ರೀಚಾರ್ಜ್ ಆದ್ರೆ ಬೋರ್ವೆಲ್ ಗಳಿಗೆ ಸಫಿಶಿಯಂಟ್ ನೀರು ಒದಗುತ್ತದೆ ನಮಗೆ ಆ ಕಾರಣಕ್ಕೋಸ್ಕರ ಕಿಂಡಿ ಅಣೆಕಟ್ಟುಗಳ ಅವಶ್ಯಕತೆ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯ ಸಮಸ್ಯೆ ಪ್ರಾಶಃ ಒಂದು ಪ್ರಾಯೋಗಿಕವಾಗಿರ್ತಕ್ಕಂಥ ಅರಣ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆಯನ್ನು ಕಳೆದ ಅವಧಿಯಲ್ಲಿ ನಾವು ಮಾಡಿದ್ವಿ ರೆಕ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಸರ್ವೆ ನಂಬರ್ ಅರವತ್ತೇಳರನ್ನು ಜಂಟಿ ಸರ್ವೆ ಮಾಡಿಸಿ ಅದರಲ್ಲಿ ಹೆಚ್ಚುವರಿ ಭೂಮಿಯಲ್ಲಿ ಸರ್ಕಾರಕ್ಕೆ ಕೊಡು ಸರ್ಕಾರ ಅದನ್ನು ವಾಪಸ್ ತಗೊಂಡು ಬಡ ಜನರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗೆ ನಾವು ಒಂದು ಸರ್ವೆ ಕಾರ್ಯ ಮಾಡಿದ್ವಿ ಇವತ್ತು ಎರಡು ವರ್ಷ ಆಯ್ತು ಸನ್ಮಾನ್ಯ ಸಭಾಧ್ಯಕ್ಷರೇ ಇವತ್ತಿಗೂ ಅದು ಅರಣ್ಯ ಸಚಿವರ ಇಲಾಖೆಯಲ್ಲಿ ಅದು ಪೆಂಡಿಂಗ್ ಇದೆ ಇದು ಒಂದು ಪ್ರಾಯೋಗಿಕವಾಗಿ ನಡೆದ್ರೆ ಕರಾವಳಿ ಭಾಗದ ಪ್ರತಿ ಒಂದು ಈ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ನಮ್ಮ ಉಭಯ ಜಿಲ್ಲೆಗಳಿಗೆ ಪ್ರಮುಖವಾಗಿ ಇರತಕ್ಕ ಬೇಡಿಕೆ ಹೈಕೋರ್ಟಿನ ಒಂದು ಪೀಠ ನಮ್ಮ ಮಂಗಳೂರಿನಲ್ಲಿ ಆಗಬೇಕೆನ್ನುವಂತ ಬೇಡಿಕೆ ಎಲ್ಲ ನಮ್ಮ ಎರಡು ಜಿಲ್ಲೆಗಳ ವಕೀಲರು ಮತ್ತು ಎಲ್ಲರ ಜನಸಾಮಾನ್ಯರ ಒಂದು ಅಪೇಕ್ಷೆ ಆಗಿರ್ತಕ್ಕಂಥದ್ದು ಪ್ರಾಯಶಃ ಈ ಹೈಕೋರ್ಟ್ ಪೀಠ ಮಂಗಳೂರಿನಲ್ಲಿ ಸ್ಥಾಪನೆ ಆಗಬೇಕೆನ್ನುವಂತಹ ಮನವಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಕೊಂಡು ಪ್ರಾಯಶಃ ವೆಸ್ಟರ್ನ್ ಘಾಟ್ ನಲ್ಲಿ ಮಲೆ ಕುಡಿಯ ಸಮುದಾಯದವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚಿನ ಸರ್ಕಾರ ಕೊಡಬೇಕು ನಮ್ಮ ಸರ್ಕಾರ ಕೊಡಬೇಕೆನ್ನುವಂತ ಮನವಿ ಮಾಡ್ತೇನೆ ಪ್ರಾಶಃ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಏನು ಕೆ ಡಿ ಬಿ ಇದೆಯೋ ಅಥವಾ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರ ಇದೆಯೋ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಪ್ರತಿ ವರ್ಷ ಒಂದು ನಿಗದಿ ಪಡಿಸಿರ್ತಕ್ಕಂಥ ಮೊತ್ತವನ್ನು ಕರಾವಳಿ ಅಭಿವೃದ್ಧಿಯ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಕೊಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ ಪ್ರಾವಶಃ ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತಾರತಮ್ಯಗಳು ಮುಂದಿನ ದಿನಗಳಲ್ಲಿ ಆಗಬಾರದು ಆ ಮುಂದಿನ ದಿನಗಳಲ್ಲಿ ಆಗಬಾರದು ಇವತ್ತು ನೋಡಿ ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೂ ನೀವು ಅರ್ಜೆಂಟ್ ಮಾಡ್ತಾ ಇದ್ದೀರಿ ಈ ರೀತಿ ಅರ್ಜೆಂಟ್ ಮಾಡಿದ್ರೆ ನಾವು ಸಹ ಮಂಗಳೂರಿನಲ್ಲಿ ಒಂದು ವಿಧಾನಸೌಧ ಕಟ್ಟಿ ನಮಗೂ ಒಂದು ಹೆಚ್ಚಿನ ಅವಕಾಶ ಸಿಗಬಹುದು ಅನ್ನುವಂತ ನಿರೀಕ್ಷೆಯನ್ನು ಮಾಡತಕ್ಕಾಗ್ತದೆ ಮತ್ತೊಮ್ಮೆ ತುಳು ಭಾಷೆಯನ್ನು ಮತ್ತೊಮ್ಮೆ ಕನ್ನಡದಲ್ಲಿ ಕರ್ನಾಟಕದ ಅಧಿಕೃತ ಭಾಷೆಯನ್ನಾಗಿ ಮಾಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತಾ ಪಾತ್ರರ ಅವಕಾಶ ಮಂಚ ಸನ್ಮಾನ್ಯ ಸಭಾಧ್ಯಕ್ಷರಿಗೆ ವಂದನೆ ಮಾಡ್ತು ಪ್ರವಾಸೋದ್ಯಮ ಮಾನ್ಯ ಉಪಮುಖ್ಯಮಂತ್ರಿ ಹೆಚ್ಚಿನ ಆಸಕ್ತಿ ವಹಿಸ್ ಪಂಪು